ನೀವು ಕೆಲಸ ಮಾಡೋ ಕಟ್ಟಡದ ಮೇಲೆ ಯಾವಾಗ ಬೇಕಾದ್ರೂ ಬಾಂಬ್ ಬೀಳಬಹುದು ಅಂತ ನಿಮ್ಗೆ ತಿಳಿದಿದ್ರೆ ನೀವು ಓಡ್ ಹೋಗ್ತೀರಾ ಅಥವಾ ಅಲ್ಲೇ ಕೆಲಸ ಮಾಡೋದನ್ನ ಮುಂದುವರಿಸ್ತೀರಾ? ಓಡ್ ಹೋಗೋದೇ ಜಾಣತನ. ಆದ್ರೆ ಗಾಜಾದ ಕಮಾಲ್ ಅದ್ವಾನ್ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ಹುಸ್ಸಮ್ ಅಬು ಸಫಿಯಾ ಎಂದೂ ಹಾಗೆ ಮಾಡಲಿಲ್ಲ. 1.5 ವರ್ಷ ಅವರು ಯಾವಾಗಲೂ ಬಾಂಬ್ ಬೆದರಿಕೆಗೆ ಒಳಗಾಗ್ತಿದ್ದ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದ್ರು. ಹಲವಾರು ಬಾರಿ ದಾಳಿಗೆ ತುತ್ತಾದ್ರು. ಆದ್ರೆ ತನ್ನ ರೋಗಿಗಳಿಗೆ ಚಿಕಿತ್ಸೆ ನೀಡೋದನ್ನ ಅವರು ನಿಲ್ಲಿಸಲಿಲ್ಲ. ಅವರು ತಮ್ಮ ಮಗನನ್ನ ಕಳೆದುಕೊಂಡ್ರು, ಗಾಯಗೊಂಡ್ರು, ಆಸ್ಪತ್ರೆಯಲ್ಲೇ ಇದ್ರು. ಡಿಸೆಂಬರ್ 27ರಂದು ಇಸ್ರೇಲ್ ಸೇನೆ ದಾಳಿ ಮಾಡಿದ ನಂತರ ಅವರನ್ನ ಆಸ್ಪತ್ರೆಯಿಂದ ಹೊರಗೆ ಕರೆದಾಗ ಅವರು ಟ್ಯಾಂಕ್ಗಳ ಕಡೆಗೆ ಹೋದ್ರು. ಅವರಿಗೆ ಏನ್ ಬೇಕಾದ್ರೂ ಆಗಬಹುದು ಅನ್ನೋದು ಗೊತ್ತಿತ್ತು. ಅವರ ಆ ಕೊನೆಯ ಚಿತ್ರ ಜಗತ್ತನ್ನ ಬೆಚ್ಚಿ ಬೀಳಿಸಿದೆ. ಈ ವೇಳೆ ಡಾಕ್ಟರ್ ಸಫಿಯಾ ಎಲ್ಲಿದ್ದಾರೆ, ಯಾವ ಸ್ಥಿತಿಯಲ್ಲಿದ್ದಾರೆ ಅನ್ನೋದು ಯಾರಿಗೂ ತಿಳಿದಿಲ್ಲ. ಆದರೆ ಸರಿಸಾಟಿ ಇಲ್ಲದ ವೈದ್ಯನೊಬ್ಬನ ಉದಾಹರಣೆಯನ್ನ ಇಡೀ ಜಗತ್ತು ಕಂಡಿದೆ. ಗಾಜಾ ಮೇಲಿನ ದಾಳಿಯ ಮೊದಲ 8 ತಿಂಗಳಲ್ಲೇ ಇಸ್ರೇಲ್ 27 ಆಸ್ಪತ್ರೆಗಳ ಮೇಲೆ 136 ಬಾರಿ ದಾಳಿ ನಡೆಸಿತ್ತು. ಡಿಸೆಂಬರ್ ಕಡೇ ವಾರ ಕೂಡ ಆಸ್ಪತ್ರೆಗೆ ಇಸ್ರೇಲ್ ಸೇನೆ ನುಗ್ಗಿತ್ತು ಎನ್ನಲಾಗಿದೆ. ಇದು ಡಿಸೆಂಬರ್ 28ರ ಚಿತ್ರ. ಬಾಂಬ್ ದಾಳಿಯಿಂದ ಛಿದ್ರಗೊಂಡಿರುವ ಕಟ್ಟಡಗಳ ಅವಶೇಷಗಳ ನಡುವಿನಿಂದ ನಡೆದು ಹೋಗ್ತಿರುವ ಅವರ ಕಡೆಯ ಚಿತ್ರ ಇದಾಗಿದೆ. ಇಸ್ರೇಲ್ನ ನಿರಂತರ ದಾಳಿಯ ಬಳಿಕ ಉಳಿದಿದ್ದ ಗಾಜಾದ ಕಡೆಯ ಆಸ್ಪತ್ರೆ ಕಮಾಲ್ ಅದ್ವಾನ್ ಕೂಡ ಇಲ್ಲದಂತಾಗಿ ಅಲ್ಲಿ ಕಡೆಯವರೆಗೂ ರೋಗಿಗಳಿಗೆ ಚಿಕಿತ್ಸೆ ನೀಡ್ತಿದ್ದ ಡಾಕ್ಟರ್ ಸಫಿಯಾ ಕಣ್ಮರೆಯಾಗಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಅವರನ್ನ ಫಾಲೋ ಮಾಡೋರು ಲಕ್ಷಾಂತರ ಮಂದಿ ಇದ್ರು. ಅವರು ತಮ್ಮ ಖಾತೆಯಲ್ಲಿ ಆಸ್ಪತ್ರೆಯ ಮಾಹಿತಿ ನೀಡಿದ್ರು ಮತ್ತು ನೆರವಿಗಾಗಿ ಮನವಿ ಮಾಡಿದ್ರು. ಆಸ್ಪತ್ರೆ ಖಾಲಿ ಮಾಡುವಂತೆ ಇಸ್ರೇಲ್ ಸೇನೆ ದಬ್ಬಾಳಿಕೆ ಮಾಡ್ತಾ ಇದ್ರು. ಅವರು ರೋಗಿಗಳ ಚಿಕಿತ್ಸೆಯಲ್ಲಿ ತೊಡಗಿದ್ರು. ಸ್ವತಃ ಗಾಯಾಳು ಆಗಿದ್ರು, ಅದರಿಂದ ಹಿಂದೆ ಸರಿದಿರ್ಲಿಲ್ಲ. ತನ್ನ ಜೊತೆಯವರೊಂದಿಗೆ ನಿಂತಿದ್ರು. ಇಸ್ರೇಲ್ ಬಾಂಬ್ ದಾಳಿಯಲ್ಲಿ ಅವರ 15 ವರ್ಷದ ಮಗ ಕೂಡ ಸಾವನ್ನಪ್ಪಿದ್ದ. ಆಸ್ಪತ್ರೆಯಲ್ಲಿರೋದು ರೋಗಿಗಳು ಮಾತ್ರ ಅಂತ ಹೇಳಿದ ಮೇಲೂ ಆಸ್ಪತ್ರೆ ಮೇಲೆ ದಾಳಿ ನಡೆಸುವ ಇಸ್ರೇಲ್ ಸೇನೆ ಏನನ್ನ ಬಯಸ್ತಿದೆ ಅನ್ನೋದು ಅವರ ಪ್ರಶ್ನೆಯಾಗಿತ್ತು. ಆಸ್ಪತ್ರೆ ಖಾಲಿ ಮಾಡೋಕೆ ಒಪ್ಪದ ಅವರ ಮೇಲೆ ಸೇಡಿನಿಂದ ಇಸ್ರೇಲ್ ಸೇನೆ ಅವರ ಮಗನನ್ನೇ ಕೊಂದು ಹಾಕ್ತು. ಕಣ್ಣೆದುರೇ ಮಗನ ಸಾವನ್ನ ಕಂಡ ಮೇಲೂ ಧೃತಿಗೆಡದೆ ಅವರು ಚಿಕಿತ್ಸೆ ಎಂಬ ತನ್ನ ಕರ್ತವ್ಯದಲ್ಲಿ ನಿರತರಾಗೇ ಇದ್ರು. ವೈದ್ಯರಲ್ಲಿ ದೇವರನ್ನ ಕಾಣಲಾಗತ್ತೆ. ಆದರೆ ಜಗತ್ತಿನ ನಾಗರಿಕರಲ್ಲಿ ಡಾಕ್ಟರ್ ಸಫಿಯಾ ಏನನ್ನ ಕಾಣ್ತಿದ್ದಾರೆ? ಈ ಆಸ್ಪತ್ರೆ ಬಗ್ಗೆ WHO ಬಹಳಷ್ಟನ್ನ ಹೇಳಿದೆ. ಮಾರ್ಚ್ನಿಂದ ಡಿಸೆಂಬರ್ವರೆಗೆ ಮತ್ತೆ ಮತ್ತೆ ಈ ಆಸ್ಪತ್ರೆ ಮೇಲೆ ದಾಳಿ ನಡೆದಿದೆ. 2023ರ ಡಿಸೆಂಬರ್ನಲ್ಲಿ ದಾಳಿ ಬಳಿಕ 2024ರ ಮಾರ್ಚ್ನಲ್ಲಿ WHO ಮೊದಲ ಬಾರಿಗೆ ಈ ಆಸ್ಪತ್ರೆಯ ಸ್ಥಿತಿ ಬಗ್ಗೆ ತಿಳಿಯುತ್ತೆ. ಅದಾದ ನಂತರವೂ ಅಲ್ಲಿ ದಾಳಿ ನಡೆದೇ ಇತ್ತು ಮತ್ತು ಡಾಕ್ಟರ್ ಸಫಿಯಾ ತನ್ನ ಕೆಲಸವನ್ನ ಮುಂದುವರೆಸೇ ಇದ್ರು. ಅಕ್ಟೋಬರ್ನಲ್ಲಿ ದೊಡ್ಡ ದಾಳಿ ಆಗತ್ತೆ. ಕಡೆಗೆ ಆಸ್ಪತ್ರೆಯ ಜನರೇಟರ್, ನೀರಿನ ಟ್ಯಾಂಕ್ ಎಲ್ಲವೂ ಬಾಂಬ್ ದಾಳಿಗೆ ತುತ್ತಾಗತ್ತೆ. ಸ್ಥಿತಿ ಗಂಭೀರವಾಗತ್ತೆ. ಡಿಸೆಂಬರ್ 27ರಂದು ನಡೆದ ದಾಳಿಯಲ್ಲಿ ಸರ್ವನಾಶ ಆಯಿತು. ಅದರೊಂದಿಗೆ ಮಕ್ಕಳ ಈ ದೊಡ್ಡ ಆಸ್ಪತ್ರೆನೇ ಇಲ್ಲವಾಯಿತು. ಆಮೇಲೆ ಇಸ್ರೇಲಿ ಸೇನೆ ಅವರನ್ನ ಬಂಧಿಸಿದೆ ಅನ್ನೋ ಸುದ್ದಿಗಳಿದೆಯಾದ್ರೂ ಅವುಗಳ ಬಗ್ಗೆ ಅಧಿಕೃತವಾಗಿ ಏನೂ ತಿಳಿದಿಲ್ಲ. ಈ ನಡುವೆ ತನ್ನ ವಶದಲ್ಲಿ ಡಾಕ್ಟರ್ ಸಫಿಯಾ ಇರೋದಾಗಿ ಇಸ್ರೇಲಿ ಸೇನೆ ಹೇಳಿದೆ. ಅದು ಹೇಳಿಕೆಗಳನ್ನ ಬದಲಿಸ್ತಾನೇ ಇದೆ. ಹಮಾಸ್ ಜೊತೆಗೆ ಅವರು ಸಂಪರ್ಕ ಹೊಂದಿರುವ ಶಂಕೆ ಹಿನ್ನೆಲೆಯಲ್ಲಿ ತನಿಖೆ ಮಾಡಲಾಗ್ತಿದೆ ಅಂತ ಹೇಳಿದೆ. ಇದಾದ ಬಳಿಕ ಇನ್ಸ್ಟಾಗ್ರಾಂನಲ್ಲಿ ಅವರ ಬಿಡುಗಡೆಗಾಗಿ ಅಭಿಯಾನ ನಡೆದಿದೆ.
#FreeDrHussamAbuSafiya ಎಂಬ ಹ್ಯಾಶ್ಟ್ಯಾಗ್ನಲ್ಲಿ ಅಭಿಯಾನ ನಡೆದಿದೆ. ಜಗತ್ತಿನಾದ್ಯಂತ ವೈದ್ಯರುಗಳು ಈ ಹ್ಯಾಶ್ಟ್ಯಾಗ್ ಅಡಿಯಲ್ಲಿ ಪೋಸ್ಟ್ ಮಾಡಿದ್ದಾರೆ. Spain, Britain, Bharat, Canada, Indonesia, America ಮೊದಲಾದ ದೇಶಗಳ ವೈದ್ಯರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಜನಸಾಮಾನ್ಯರು ಕೂಡ ಈ ಅಭಿಯಾನದಲ್ಲಿ ಭಾಗಿಯಾಗಿದ್ದಾರೆ. ಗಾಜಾದಲ್ಲಿ ಕೆಲಸ ಮಾಡೋಕೆ ಸ್ವಯಂ ಪ್ರೇರಣೆಯಿಂದ ಮುಂದಾಗಿರುವ ಅಮೆರಿಕದ 99 ವೈದ್ಯರು ಅಧ್ಯಕ್ಷ ಬೈಡೆನ್ ಮತ್ತು ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಅವರಿಗೆ ಕಳೆದ ಅಕ್ಟೋಬರ್ನಲ್ಲಿ ಪತ್ರ ಬರೆದಿದ್ರು. ಪತ್ರದಲ್ಲಿ ವೈದ್ಯರು ಇಸ್ರೇಲ್ಗೆ ನೀಡಲಾಗಿರುವ ಮಿಲಿಟರಿ, ಆರ್ಥಿಕ ಮತ್ತು ರಾಜತಾಂತ್ರಿಕ ಬೆಂಬಲವನ್ನ ತಕ್ಷಣವೇ ಹಿಂಪಡಿಬೇಕು ಅಂತ ಒತ್ತಾಯಿಸಿದ್ರು. ವ್ಯಾಪಕ ಅಪೌಷ್ಟಿಕತೆ ಮತ್ತು ಗಾಜಾದಲ್ಲಿ ಅಗತ್ಯ ವೈದ್ಯಕೀಯ ಸಾಮಗ್ರಿಗಳ ಕೊರತೆ ಸೇರಿದಂತೆ ಆಸ್ಪತ್ರೆಗಳಲ್ಲಿನ ಮಹಿಳೆಯರು ಮತ್ತು ಮಕ್ಕಳ ನೋವನ್ನ ಪತ್ರದಲ್ಲಿ ವಿವರಿಸಲಾಗಿತ್ತು. ವೈದ್ಯಕೀಯ ಜರ್ನಲ್ ಲ್ಯಾನ್ಸೆಟ್ನಲ್ಲಿ ಪ್ರಕಟವಾದ ಅಧ್ಯಯನ ವರದಿಯನ್ನು ಕೂಡ ಪತ್ರದಲ್ಲಿ ಉಲ್ಲೇಖಿಸಿದ್ದು, ಗಾಜಾದಲ್ಲಿ ಸಾವಿನ ಸಂಖ್ಯೆ ಈಗಾಗಲೇ 1,18,000 ಮೀರಿದೆ. ಇದು ಗಾಜಾದ ಜನಸಂಖ್ಯೆಯ 5%ಕ್ಕಿಂತ ಹೆಚ್ಚು ಅಂತ ವಿವರಿಸಲಾಗಿತ್ತು. ಮಕ್ಕಳು ಆರೋಗ್ಯವಾಗಿ ಜನಿಸಿದ್ರೂ ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ತಾಯಂದಿರು ಹಾಲುಣಿಸೋಕೆ ಸಾಧ್ಯವಾಗದ ಸ್ಥಿತಿಯಲ್ಲಿದ್ದಾರೆ. ಪ್ರತಿದಿನವೂ ಶಿಶುಗಳು ಸಾಯೋದನ್ನ ನೋಡಬೇಕಾಗಿದೆ ಅಂತ ನರ್ಸೊಬ್ರು ಹೇಳಿರುವುದನ್ನ ಪತ್ರದಲ್ಲಿ ಉಲ್ಲೇಖಿಸಲಾಗಿತ್ತು. ಇಡೀ ವರ್ಷ ಗಾಜಾದಾದ್ಯಂತ ಚಿಕ್ಕ ಮಕ್ಕಳ ಮೇಲೂ ನಡೆದಿರುವ ವ್ಯಾಪಕ ಗುಂಡಿನ ದಾಳಿಯ ಹೃದಯ ವಿದ್ರಾವಕ ಸ್ಥಿತಿಯನ್ನೂ ವೈದ್ಯರ ಪತ್ರ ವಿವರಿಸಿತ್ತು. ನಾವು ನಾಯಕರಲ್ಲ, ನಮ್ಮ ಬಳಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವೂ ಇಲ್ಲ. ನಾವು ವೈದ್ಯರು ಮಾತ್ರ, ನಾವು ಆರೋಗ್ಯ ಕಾರ್ಯಕರ್ತರು ಮಾತ್ರ. ಆದರೆ ಗಾಜಾದಲ್ಲಿ ನಡೀತಿರೋದನ್ನ ನೋಡಿ ಸುಮ್ಮನಿರೋಕೆ ನಮಗೆ ಸಾಧ್ಯವಾಗ್ತಿಲ್ಲ ಅಂತ ಅವರು ಪತ್ರದಲ್ಲಿ ಹೇಳಿದ್ರು. ಡಾಕ್ಟರ್ ಸಫಿಯಾ ಹಮಾಸ್ ಜೊತೆ ಸಂಪರ್ಕ ಹೊಂದಿದ್ದಾರೆ ಅಂತ ಆರೋಪಿಸಿದ್ದರೂ ಅದಕ್ಕೆ ಸೂಕ್ತ ಪುರಾವೆಗಳನ್ನ ಇಸ್ರೇಲ್ ಸೇನೆ ಕೊಟ್ಟಿಲ್ಲ ಅನ್ನೋದನ್ನ ಸಿಎನ್ಎನ್ ವರದಿ ಹೇಳಿದೆ. ಹೀಗೆ ಸುಳ್ಳು ಆರೋಪ ಹೊರಿಸಿ ಅಮಾನವೀಯವಾಗಿ ಇಸ್ರೇಲ್ ಸೇನೆ ಮತ್ತೊಂದು ಆಸ್ಪತ್ರೆಯನ್ನ ಮುಗಿಸಿ ಹಾಕಿದೆ. ತಾನು ಹೇಗೆ ಪ್ಯಾಲೆಸ್ತೀನ್ ಮಕ್ಕಳಿಗೆ ಚಿಕಿತ್ಸೆ ನೀಡ್ತಿದ್ದೇನೆಯೋ ಹಾಗೆ ಇಸ್ರೇಲಿ ಗಾಯಾಳು ಸೈನಿಕನೊಬ್ಬ ಬಂದರೂ ಚಿಕಿತ್ಸೆ ನೀಡ್ತೀನಿ ಅಂತ ಡಾಕ್ಟರ್ ಸಫಿಯಾ ಹೇಳಿಕೆಯೊಂದನ್ನ ನೀಡಿದ್ರು. ಆದರೆ ಅಂತಹ ವೈದ್ಯನ ಮೇಲೆ ಇಸ್ರೇಲ್ ಮಾತ್ರ ಭಯೋತ್ಪಾದಕರೊಂದಿಗೆ ಸಂಬಂಧ ಹೊಂದಿದ್ದಾರೆ ಅನ್ನೋ ಆರೋಪ ಹೊರಿಸ್ತಿದೆ. 51 ವರ್ಷದ ಡಾಕ್ಟರ್ ಸಫಿಯಾ ಇಂತಹ ಯುದ್ಧ ಸ್ಥಿತಿಯನ್ನ ನೋಡ್ತಾನೆ ಬೆಳೆದವರು. ಅಬು ಸಫಿಯಾ ನವೆಂಬರ್ 21, 1973ರಂದು ಉತ್ತರ ಗಾಜಾ ಪಟ್ಟಿಯಲ್ಲಿರುವ ಜಬಾಲಿಯಾ ನಿರಾಶ್ರಿತರ ಶಿಬಿರದಲ್ಲಿ ಜನಿಸಿದ್ರು. ಅವರ ಕುಟುಂಬ 1948ರಲ್ಲಿ ಆಶ್ಕೆಲೋನ್ ಜಿಲ್ಲೆಯ ಪ್ಯಾಲೆಸ್ಟೈನ್ ಪಟ್ಟಣವಾದ ಹಮಾಮಾದಿಂದ ಸ್ಥಳಾಂತರಗೊಳ್ತು. ಮಕ್ಕಳ ವೈದ್ಯ ಅಬು ಸಫಿಯಾ ಗಾಜಾದ ಆರೋಗ್ಯ ರಕ್ಷಣಾ ವ್ಯವಸ್ಥೆಯಲ್ಲಿನ ಪ್ರಮುಖ ವ್ಯಕ್ತಿ. ಅವರು ಮಕ್ಕಳ ವೈದ್ಯಶಾಸ್ತ್ರ ಮತ್ತು ನವಜಾತ ಶಿಶುಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಹೊಂದಿದ್ದವರು. ಅಕ್ಟೋಬರ್ 5ರಂದು ಇಸ್ರೇಲಿ ಸೇನೆ ಉತ್ತರ ಗಾಜಾ ಪಟ್ಟಿಯ ಮೇಲೆ ವಿನಾಶಕಾರಿ ದಿಗ್ಬಂಧನ ಹೇರಿದ ನಂತರ ಕಮಾಲ್ ಅದ್ವಾನ್ ಆಸ್ಪತ್ರೆಯಿಂದ ಹೊರಹೋಗುವಂತೆ ಇಸ್ರೇಲಿ ಸೇನೆ ನೀಡಿದ್ದ ಆದೇಶಗಳನ್ನ ಅಬು ಸಫಿಯಾ ನಿರಾಕರಿಸಿದ್ರು. ಈ ಮುತ್ತಿಗೆಯ ಸಮಯದಲ್ಲಿ ಇಸ್ರೇಲ್ ಆ ಪ್ರದೇಶದಲ್ಲಿ ಫೆಲೆಸ್ತೀನಿಯರಿಗೆ ಆಹಾರ ಮತ್ತು ನೀರು ಪೂರೈಕೆಯನ್ನ ಕಡಿತಗೊಳಿಸಿತು. ಜೊತೆಗೆ ವಾಯುದಾಳಿ ಮತ್ತು ಶೆಲ್ ದಾಳಿಯನ್ನೂ ನಡೆಸ್ತು ನೂರಾರು ನಾಗರಿಕರನ್ನ ಕೊಂದು ಹಾಕ್ತು. ಅಕ್ಟೋಬರ್ ಅಂತ್ಯದಲ್ಲಿ ಇಸ್ರೇಲಿ ಪಡೆಗಳು ಸೌಲಭ್ಯದ ಮೇಲೆ ದಾಳಿ ಮಾಡಿ 44 ಸಿಬ್ಬಂದಿಯನ್ನ ಬಂಧಿಸಿದ್ವು. ಅದೇ ಕಾರ್ಯಾಚರಣೆಯ ಸಮಯದಲ್ಲೇ ಆಸ್ಪತ್ರೆಯ ದ್ವಾರದಲ್ಲಿ ಡ್ರೋನ್ ದಾಳಿಯಲ್ಲಿ ಅಬು ಸಫಿಯಾ ಅವರ ಮಗ ಇಬ್ರಾಹಿಂನನ್ನ ಕೊಲ್ಲಲಾಯಿತು. ಆಸ್ಪತ್ರೆಯಿಂದ ಹೊರ ಹೋಗೋಕೆ ನಿರಾಕರಿಸಿದ್ದಕ್ಕಾಗಿ ಶಿಕ್ಷೆ ವಿಧಿಸೋಕೆ ಇಸ್ರೇಲಿ ಮಿಲಿಟರಿ ತನ್ನ ಮಗನನ್ನ ಕೊಂದಿದೆ ಅಂತ ಆರೋಪಿಸಿ ಅವರು ಆಸ್ಪತ್ರೆಯ ಅಂಗಳದಲ್ಲಿ ತಮ್ಮ ಮಗನ ಅಂತ್ಯಕ್ರಿಯೆ ನಡೆಸಿದ್ರು. ಅದಾದ ಬಳಿಕವೂ ಅಬು ಸಫಿಯಾ ಮತ್ತು ದಾದಿಯರಂತಹ ಕೆಲ ಸಿಬ್ಬಂದಿ ಸೇರಿದಂತೆ ಕೆಲವು ವೈದ್ಯರು ಆಸ್ಪತ್ರೆಯಲ್ಲೇ ಇದ್ರು. ಆಸ್ಪತ್ರೆಯಲ್ಲೇ ಉಳಿಯುವ ಮೂಲಕ ಅಬು ಸಫಿಯಾ ಇಸ್ರೇಲ್ನ ಬಹುತೇಕ ದೈನಂದಿನ ದಾಳಿಗಳ ಬಗ್ಗೆ ಜಗತ್ತಿಗೆ ಮಾಹಿತಿ ನೀಡ್ತಾ ಇದ್ರು. ವಿಡಿಯೋ ಹೇಳಿಕೆಗಳನ್ನ ಕೊಡ್ತಿದ್ರು ಮತ್ತು ದಾಳಿಗಳನ್ನ ಕೊನೆಗೊಳಿಸೋಕೆ ಅಂತಾರಾಷ್ಟ್ರೀಯ ಹಸ್ತಕ್ಷೇಪಕ್ಕಾಗಿ ಮನವಿ ಮಾಡ್ತಿದ್ರು. ಕಡೆಗೆ ಅವರೂ ದಾಳಿಯಲ್ಲಿ ಗಾಯಗೊಂಡ್ರು. ಅದಾದ ಬಳಿಕವೂ ಚಿಕಿತ್ಸೆಯನ್ನ ಮುಂದುವರಿಸೇ ಇದ್ದ ಅವರು ಈಗೆಲ್ಲಿ ಅನ್ನೋದು ಮಾತ್ರ ದೊಡ್ಡ ಪ್ರಶ್ನೆಯಾಗಿದೆ. ಇಸ್ರೇಲ್ ಮೃಗೀಯ ಪ್ರವೃತ್ತಿ ಎಲ್ಲ ಮಾನವೀಯ ನಡೆಗಳನ್ನ ನುಂಗಿ ಹಾಕ್ತಿದೆ ಅನ್ನೋದಕ್ಕೆ ಡಾಕ್ಟರ್ ಸಫಿಯಾ ಕೇಸ್ ಉದಾಹರಣೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.